ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಆಂಧ್ರ ಸ್ಪೆಷಲ್ ಡಾಬಾ ಸ್ಟೈಲ್ನಲ್ಲಿ ಚಿಕನ್ ಕರಿನ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ಪೈಸಿಯಾಗಿ, ಡಿಫ್ರೆಂಟಾಗಿ, ಟೇಸ್ಟಿಯಾಗಿ ಚಿಕನ್ನ ಮಾಡ್ಕೋಬೇಕು ಅಂತ ಅಂದರೆ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮೊದಲು ಒಂದು ಕುಕ್ಕರ್ನಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಚಕ್ಕೆ ಮತ್ತು ಪಲಾವ್ ಎಲೆನ ಹಾಕಿ ಹುರಿದು ಎರಡು ಈರುಳ್ಳಿನ ಹಾಕೊಂಡು ಹುರ್ಕೋತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಥರ ಸ್ವಲ್ಪ ಕೆಂಪಗಾಗೋವರೆಗೂ ಹುರಿದು ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪು ಚೆನ್ನಾಗಿ ತೊಳೆದು ಕಟ್ ಮಾಡಿ ಹಾಕೋಬೇಕು. ಇದು ಬೇಕು ಅಂದರೆ ಹಾಕೊಳ್ಳಿ, ಒಳ್ಳೆ ಫ್ಲೇವರ್ ಕೊಡುತ್ತೆ. ಒಂದು ಚೆನ್ನಾಗಿ ಈ ಥರ ಗರಿ ಗರಿ ಆಗಂಗೆ ಹುರ್ಕೋಬೇಕು, ಒಳ್ಳೆ ಫ್ಲೇವರ್ ಬರ್ತಾ ಇರುತ್ತೆ ನಿಮಗೆ. ಹಸಿ ಹಸಿ ಇದ್ದಂಗೆ ಚಿಕನ್ ಹಾಕೋಕೆ ಹೋಗ್ಬೇಡಿ, ಕೈ ಕೈ ಬರುತ್ತೆ. ಮೆಂತ್ಯ ಸೊಪ್ಪು ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಕರೆಕ್ಟಾಗಿ ಹುರ್ಕೋಬೇಕು. ಇದನ್ನೆಲ್ಲ ಹುರ್ಕೊಂಡ್ಮೇಲೆ ಒಂದೂವರೆ ಕೆ ಜಿಯಷ್ಟು ಚಿಕನ್ನ ಚೆನ್ನಾಗಿ ತೊಳೆದು ಡ್ರೈನ್ ಮಾಡಿ ಹಾಕೋತಾ ಇದ್ದೀನಿ. ಉಪ್ಪು ಅರಿಶಿನ ಏನೂ ಹಾಕಬಾರ್ದು ಸ್ಟಾರ್ಟಿಂಗ್, ಹಾಗೇನೆ ಈರುಳ್ಳಿ ಮೆಂತ್ಯ ಸೊಪ್ಪು ಹಾಕಿದ್ಮೇಲೆ ಚಿಕನ್ನ ಹಾಕಿ ಈ ಥರ ನೀರು ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಎಣ್ಣೆ ಎಲ್ಲ ಬಿಡತ್ತೆ, ನೀರು ಬಿಟ್ಕೊಂಡು ಡ್ರೈ ಆಗಿ ಸ್ವಲ್ಪ ಚಿಕನ್ ಕೂಡ ಶ್ರಿಂಕ್ ಆಗಿ ಎಣ್ಣೆ ಬಿಡತ್ತೆ. ಇಲ್ಲಿವರೆಗೂ ಈ ಥರ ಹುರ್ಕೊಂಡ್ಮೇಲೆ ಇದಕ್ಕೆ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಒಂದು ಒಂದು ಕಾಲು ಇಡಿಯಷ್ಟು ಬೇಕಾಗತ್ತೆ ಉಪ್ಪು, ನೋಡ್ಕೊಂಡು ಹಾಕೊಳ್ಳಿ. ಉಪ್ಪು ಅರಿಶಿನದಲ್ಲಿ ಇವಾಗ ಚೆನ್ನಾಗಿ ಹುರ್ಕೋಬೇಕು. ಇದೊಂದು ಕಡೆ ಮೀಡಿಯಂ ಉರಿನಲ್ಲಿ ಸ್ವಲ್ಪ ಬೇಯ್ತಾ ಇರಲಿ, ಅಷ್ಟರಲ್ಲಿ ಮಸಾಲೆ ಹಾಕೋಣ. ಮಸಾಲೆಗೆ ಎರಡು ಇಂಚಷ್ಟು ಶುಂಠಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಪತ್ರೆ ಒಂಚೂರು ಹಾಕೋಬೇಕು ಫ್ಲೇವರ್ಗೆ, ಹಾಗೆ ಒಂದೆರಡು ಲವಂಗ, ಎರಡು ಚೂರಷ್ಟು ಚಕ್ಕೆ, ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಎರಡು ಏಲಕ್ಕಿ ಹಾಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು ಹಾಕೊಂಡಿದ್ದೀನಿ. ಇದಿಷ್ಟನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ಎರಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿ ಹಾಕೋಬೇಕು. ಸ್ವಲ್ಪ ಡಾರ್ಕ್ ಆಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಗ್ರೇವಿದು. ಹಾಗೆ ಇದನ್ನ ಅಗ್ಯಾರೋ ಮಿಕ್ಸರ್ ಗ್ರೈಂಡರ್ನಲ್ಲಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫಸ್ಟ್ ಬ್ಲೆಂಡ್ ಮಾಡ್ಕೊಳ್ಳಿ ಮಸಾಲೆನ, ನೀರೇನು ಹಾಕಕ್ ಹೋಗ್ಬೇಡಿ. ಈ ರೀತಿ ಬ್ಲೆಂಡ್ ಮಾಡ್ಕೊಂಡ್ಮೇಲೆ ಒಂದ್ ಇಡಿಯಷ್ಟು ಪುದೀನ ಹಾಕೋಬೇಕು, ಎರಡು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕೋಬೇಕು ಈ ರೀತಿ. ಹಾಗೆ ಟೊಮೆಟೊನ ಒಂದ್ ಕಡೆ ಬೇಯಿಸಿಟ್ಕೊಂಡಿದ್ದೆ, ಸ್ವಲ್ಪ ಬೇಯಿಸಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಮಸಾಲೆಗೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೆ. ಎರಡು ಟೊಮೆಟೊ, ಹುಳಿ ಟೊಮೆಟೊ ಇದನ್ನು ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಬ್ಲೆಂಡ್ ಮಾಡ್ಕೋಬೇಕು. ಈ ರೀತಿ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಳಿ. ಈ ಮಸಾಲೆ ತುಂಬಾ ಚೆನ್ನಾಗಿರುತ್ತೆ, ಡಾಬಾಗಳಲ್ಲಿ ಮಾಡ್ತಾರೆ. ಇದು ಚಿಕನ್ ನೋಡಿ, ಎಲ್ಲ ನೀರೆಲ್ಲ ಶ್ರಿಂಕ್ ಆಗಿ ಉಪ್ಪು ಹಾಕಿರ್ತೀವಲ್ಲ ಅದ್ರಲ್ಲಿ ಚೆನ್ನಾಗಿ ಒಂದು ಅರ್ಧದಷ್ಟು ಬೆಂದ್ಕೊಂಡಿದೆ, ಚಿಕನ್ ಶ್ರಿಂಕ್ ಆಗಿದೆ. ಸೊ ಇವಾಗ ಇದಕ್ಕೆ ಧನಿಯಾ ಪುಡಿ ಹಾಕೋಬೇಕು. ಎರಡು ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕೊಂಡಿದ್ದೀನಿ, ಮೂರು ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ ಹಾಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿರ್ತೀವಲ್ಲ, ಸೊ ಎರಡು ಕಾಂಪನ್ಸೇಟ್ ಆಗುತ್ತೆ, ಸಮ ಆಗುತ್ತೆ. ಖಾರ ನೋಡ್ಕೊಂಡು ಹಾಕೊಳ್ಳಿ. ನಾನು ಮೂರು ಸ್ಪೂನ್ ಹಾಕೊಂಡಿದ್ದೀನಿ, ಒಂದೂವರೆ ಕೆ ಜಿಗೆ ಬೇಕು ಒಂಥರ. ಈ ತರ ಎಣ್ಣೆನಲ್ಲೇ ಮಸಾಲೆ ಎಲ್ಲ ಸಣ್ಣೂರಿನಲ್ಲೇ ಹುರ್ಕೊಂಡು ರುಬ್ಬಿರೋ ಮಸಾಲೆ ಹಾಕೋಬೇಕು. ಇದಾದ್ಮೇಲೆ ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕೊಳ್ಳಿ. ನಿಮ್ಗೆ ಗ್ರೇವಿ ಥಿಕ್ನೆಸ್ ಯಾವ ರೀತಿ ಬೇಕು ಹಾಕೊಳ್ಳಿ. ರೈಸ್ಗಾದ್ರೆ ಸ್ವಲ್ಪ ತೆಳು ಇರಬೇಕು, ಮುದ್ದೆಗಾಗ್ಲಿ ತೆಳು ಇದ್ರೆ ಚೆನ್ನಾಗಿರುತ್ತೆ. ಹಾಗೆ ನಿಮ್ಗೆ ಚಪಾತಿ, ದೋಸೆ ಇದಕ್ಕೆಲ್ಲ ಕುಸ್ಕ ರೈಸ್ಗೆಲ್ಲ ಬೇಕು ಅಂತಂದ್ರೆ ಸ್ವಲ್ಪ ತಿಕ್ಕಾಗಿ ಮಾಡ್ಕೋಬೋದು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ಕೊಂಡ್ರು ಸಾಕು. ಒಂದು ವಿಷಲ್ ಆದಮೇಲೆ ಸಣ್ಣೂರಿನಲ್ಲಿ ಒಂದು ತರ್ಟಿ ಸೆಕೆಂಡ್ಸ್ ಈ ಥರ ಕುದಿಯೋಕೆ ಇಟ್ಕೊಳ್ಳಿ. ನೋಡಿ, ಕಲರ್ ಸಕ್ಕದಾಗಿ ಬಂದಿದೆ. ಡಾಬಾಗಳಲ್ಲಿ ಇದೇ ಕಲರ್ ಇರುತ್ತೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಹೆಚ್ಚಿಬಿಟ್ಟು ಕಟ್ ಮಾಡಿ ಹಾಕಿ ಜಸ್ಟ್ ಒಂದು ನಿಮಿಷ ಒಂದು ಕುದಿ ಬರೋವರೆಗೂ ಕುದಿಸಿದ್ರೆ ಚಿಕನ್ ಕರಿ ರೆಡಿ ಆಗುತ್ತೆ. ಆಂಧ್ರ ಕಡೆ ಸ್ವಲ್ಪ ಸ್ಪೈಸ್ ಜಾಸ್ತಿ, ಸೊ ಸ್ಪೈಸಿಯಾಗಿ ಈ ಈರುಳ್ಳಿನ ಹುರಿದು ರುಬ್ಬಕ್ಕೆ ಹಾಕೊಂತಾರೆ. ಬಿರಿಯಾನಿಗೆ ಹಾಕುವಂಥ ಈರುಳ್ಳಿ ಫ್ರೈಡ್ ಆನಿಯನ್ನೇ ಸಕ್ಕತ್ತಾಗಿರುತ್ತೆ ಟೇಸ್ಟು. ನಾನು ಇವತ್ತು ರೈಸ್ ಜೊತೆಗೆ ಸರ್ವ್ ಮಾಡಿದ್ದೀನಿ. ಸೊ ಖಂಡಿತ ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.